ಆಹಾರದ ಮಹತ್ವ ಹೆಚ್ಚಿದೆ. ಎಲ್ಲರೂ ಆಹಾರದ ಮಹತ್ವದ ಕುರಿತು ತಿಳಿದುಕೊಳ್ಳಬೇಕು. 30-40 ವರ್ಷಗಳ ಹಿಂದೆ ಭಾರತ ಆಹಾರದ ಕೊರತೆಯನ್ನು ಎದುರಿಸುತ್ತಿತ್ತು. ಆದರೆ ಇಂದು ಬೇರೆ ದೇಶಗಳಿಗೆ ಭಾರತ ಆಹಾರ ರಫ್ತು ಮಾಡುತ್ತದೆ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚೆಲುವರಾಯಸ್ವಾಮಿಯವರು ಹೇಳಿದರು. ಜಿಲ್ಲಾ ಗ್ರಾಹಕ ಮಾಹಿತಿ ಕೇಂದ್ರ, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ, ಕಾನೂನು ಮಾಪನಶಾಸ್ತ್ರ ಇಲಾಖೆ, ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ, ಕರ್ನಾಟಕ ರಾಜ್ಯ ಆಹಾರ ಆಯೋಗ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ವಕೀಲರ ಸಂಘ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ 2025 ಆಹಾರ ಸುರಕ್ಷತೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಡಿಜಿಟಲ್ ನ್ಯಾಯದ ಮೂಲಕ ಪರಿಣಾಮಕಾರಿ ಹಾಗೂ ತ್ವರಿತ ವಿಲೇವಾರಿ ಎಂಬ ಘೋಷವಾಕ್ಯದಡಿ ನಗರದ ಡಾ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಕಾನೂನು ಬಗ್ಗೆ ಎಲ್ಲರೂ ಜಾಗೃತರಾಗಿ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ಮನಮೋಹನ್ ಸಿಂಗ್ ಪ್ರಧಾನಿಯಾದ ಸಂದರ್ಭದಲ್ಲಿ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಆಹಾರ ಭದ್ರತೆಯನ್ನು ನೀಡುವ ಸಲುವಾಗಿ ಆಹಾರ ಆಯೋಗವನ್ನು ಜಾರಿಗೆ ತಂದರು. ಎಲ್ಲ ಬಡ ಜನರಿಗೆ ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಆಹಾರ ಸಿಗಬೇಕು ಎಂಬ ನಿಟ್ಟಿನಲ್ಲಿ ಆಹಾರ ಅಧಿನಿಯಮದ ಕಾಯ್ದೆ ಜಾರಿಗೊಳಿಸಲಾಯಿತು ಎಂದು ತಿಳಿಸಿದರು.
ಮಹತ್ವದ ಬಗ್ಗೆ ಎಲ್ರಿಗೂ ಅರಿವಿದೆ. ಅದನ್ನು ಇವತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬರಿಗೂ ಅರ್ಥೈಸ್ತಕ್ಕಂಥದ್ದು ಸಹ ಭಾಳ ಈ ಒಂದು ದಿನಾಚರಣೆಯ ಮಹತ್ವ ಆಗಿದೆ. ನಮ್ಮ ದೇಶದಲ್ಲಿ ಕಳೆದ 30-40 ವರ್ಷದ ಹಿಂದೆ ಆಹಾರದ ಕೊರತೆಯನ್ನು ಎದುರಿಸ್ತಿದ್ದಂಥ ದೇಶ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಅವತ್ತಿನ ಕಾಲದಲ್ಲಿ ನಮಗಿತ್ತು. ಇವತ್ತು ನಾವೇನೇ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಪರಿಸ್ಥಿತಿಗೆ ನಮ್ಮ ರೈತರು ಬಂದಿದ್ದಾರೆ. ಅದಕ್ಕೇನೇ ಸರ್ಕಾರ ಇಲಾಖೆ ಸಪೋರ್ಟ್ ಕೊಟ್ಟರು ಅದರ ಕೀರ್ತಿ ಮತ್ತು ಅದರ ಶ್ರಮ, ಆ ಪ್ರಯತ್ನ ಎಲ್ಲ ಈ ನಾಡಿನ ರೈತರಿಗೆ ಸಲ್ಲಬೇಕಾದದ್ದು. ಇದೆಲ್ಲ ಮಧ್ಯದಲ್ಲೂ ಸಹ ಸಫಿಷಿಯೆಂಟಾಗಿ ಆಹಾರವನ್ನು ನಾವು ಬೆಳೆದ್ರು ನಾವು ಎಷ್ಟೋ ಜನಕ್ಕೆ ಒಂದೊತ್ತು ಊಟ ಇಲ್ಲದೆ ಇರತಕ್ಕಂಥದ್ದನ್ನು ಸಹ ಈ ನಾಡಿನಲ್ಲಿ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಹಿಂದೆ UPA ಕೇಂದ್ರದ ಸರ್ಕಾರ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳಾಗಿದ್ದಾಗ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದರು. ಪ್ರತಿಯೊಬ್ಬ ಈ ರಾಷ್ಟ್ರದಲ್ಲಿ ಆಸ್ತಿ ಅಥವಾ ಉದ್ಯೋಗ ಅಥವಾ ಬೇರೆ ಯಾವುದೂ ಅವಕಾಶ ಇಲ್ಲದೇ ಇರತಕ್ಕಂಥ ಒಂದು ಕುಟುಂಬ ಕನಿಷ್ಠ ಮಟ್ಟದಲ್ಲಿ ಅವರಿಗೆ ಫುಡ್ಡು ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದಿತ್ತು. ಆವಾಗಲಿಂದ 5 kg ಅಕ್ಕಿ ಕೊಡ್ತಕ್ಕಂಥದ್ದು ಪ್ರಾರಂಭ ಆಯಿತು. ನಮ್ಮ ಇವತ್ತಿನ ಮುಖ್ಯಮಂತ್ರಿ ಹಿಂದೆ ಮುಖ್ಯಮಂತ್ರಿ ಆದಾಗ ಅವರು ಅದನ್ನು ಹೆಚ್ಚು 7 kg ಅಕ್ಕಿಯನ್ನು ಪ್ರತಿಯೊಬ್ಬರಿಗೂ ಕೊಡಲಿಕ್ಕೆ ತೀರ್ಮಾನ. ಅದಾದ ಮೇಲೆ ಕಳೆದ ಬಾರಿ ಬಂದ ಸರ್ಕಾರ ಕಡಿಮೆ ಮಾಡ್ತು. ಮತ್ತೆ ಈಗ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಕೂಡಲೇ ಅದು 5 kgನ 10 kgಯನ್ನು ಕೊಡಲಿಕ್ಕೆ ತೀರ್ಮಾನ. ಇವತ್ತು 10 kgಯಲ್ಲಿ ನಮಗೆ ರೈಸ್ ಸಿಗದೇ ಇದ್ದಾಗ, ಕೇಂದ್ರ ಸರ್ಕಾರ ನಮಗೆ ಅದನ್ನು ಸಪೋರ್ಟ್ ಮಾಡದೇ ಇರುವಂಥ ಪರಿಸ್ಥಿತಿ ಬಂದಾಗ ನಾವು ಅದನ್ನು 5 kg ಬದಲು ದುಡ್ಡನ್ನು ಕೊಡುವಂಥ ತೀರ್ಮಾನ ಮಾಡೋದು. ಮತ್ತು ಅದಾದ ಮೇಲೆ ಈಗ ಮತ್ತೆ ಅಕ್ಕಿನೇ ಕೊಡ್ತಾ ಇದ್ದೀವಿ. ಈಗ ಕೆಲವು ಕಡೆ ಎಲ್ಲ ನಮಗೆ ಬೇರೆ ಕೆಲವು ಕಡೆ ಗೋಧಿ ಇರ್ಬೋದು, ಕೆಲವು ಕಡೆ ರಾಗಿ ಇರ್ಬೋದು, ಕೆಲವು ಕಡೆ ಬೇರೆ ಬೇರೆ ಎಣ್ಣೆ ಈ ಥರದ್ದು ಕೊಡಿ. ಒಂದು ಸ್ವಲ್ಪ ಪೂರ್ತಿ ಅಕ್ಕಿನೇ ಕೊಟ್ಟರೆ ಅದು ಉಪಯೋಗಿಸೋಕ್ಕೆ ಹೆಚ್ಚಾದದನ್ನು ಬೇರೆ ಥರ ದುರುಪಯೋಗ ಆಗುತ್ತೆ ಅನ್ನೋದನ್ನು ಬಹುಶಃ ಅನೇಕರ ಸಾರ್ವಜನಿಕರ ಒಂದು ಅಭಿಪ್ರಾಯದ ಮೇರೆಗೆ ನಾವು ಹೊಸ ತೀರ್ಮಾನವನ್ನು ಸಹ ತಗೊಂಡಿದ್ದೀವಿ. ಹಾಗಾಗಿ ಒಂದು ಕಡೆ ಇವತ್ತು ಸಫಿಷಿಯೆಂಟಾಗಿ ಆಹಾರ ಸಿಗುತ್ತೆ ಅನ್ನೋದಿದ್ರೆ, ಇನ್ನೊಂದು ಕಡೆ ಕನಿಷ್ಠ ಸಿಗದೇ ಇರತಕ್ಕಂಥ ಆ ಥರದ ಜನ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಉಪಯೋಗಿಸೋದು ಸಹ ದುಂದು ವೆಚ್ಚ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇರ್ತೀವಿ.
ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷರಾದ ಡಾ ಎಚ್ ಕೃಷ್ಣ ಅವರು ಮಾತನಾಡಿ, ಗ್ರಾಹಕರು ಮೋಸ ಹೋಗದ ರೀತಿ ಅರಿವು ಮೂಡಿಸುವ ಕಾರ್ಯವನ್ನು ನಡೆಸಲಾಗುತ್ತಿದೆ. ಗ್ರಾಹಕರಿಗೆ ಗ್ರಾಹಕ ಕಾನೂನಿನ ಕುರಿತು ಅರಿವಿರಬೇಕು. ಅನ್ಯಾಯಕ್ಕೆ ಒಳಗಾದ ಗ್ರಾಹಕರಿಗೆ ನ್ಯಾಯ ಕೊಡಿಸುವ ಕೆಲಸವಾಗುತ್ತಿದೆ. ಸಾರ್ವಜನಿಕರಿಗೆ ಆಹಾರ ಭದ್ರತೆ ಒದಗಿಸುವ ಕೆಲಸ ಸರ್ಕಾರದ ಕರ್ತವ್ಯ ಎಂದು ಹೇಳಿದರು. ಆಹಾರ ಭದ್ರತೆ ಕಾಯ್ದೆಯಡಿ ಎಲ್ಲಾ ಗ್ರಾಹಕರಿಗೂ ನ್ಯಾಯ ಒದಗಿಸುವ ಕೆಲಸವಾಗುತ್ತಿದೆ. ಕೈಗೆಟುಕುವ ದರದಲ್ಲಿ ಉತ್ತಮ ಗುಣಮಟ್ಟದ ಆಹಾರ ಕೊಡುವುದು ಆಹಾರ ಭದ್ರತೆ ಕಾಯ್ದೆಯ ಮೂಲ ಉದ್ದೇಶ. ನ್ಯಾಯಬೆಲೆ ಅಂಗಡಿಗಳಲ್ಲಿ ವೈಜ್ಞಾನಿಕವಾಗಿ ಆಹಾರ ಸುರಕ್ಷತೆ ಮಾಡಬೇಕು ಎಂದು ಹೇಳಿದರು.
ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಆಹಾರ ಭದ್ರತೆ ಅನ್ನೋದು ದೇಶದಲ್ಲಿ ಪ್ರತಿಯೊಬ್ಬರು ಹುಟ್ಟಿದ ಮೇಲೆಗೆ ಅವ್ರಿಗೆ ಆಹಾರವನ್ನು ಒದಗಿಸಬೇಕಾದದ್ದು ಸರ್ಕಾರದ ಕರ್ತವ್ಯ. ಆ ಕರ್ತವ್ಯ ಈಗ ಏನೋ ದಾನ ಕೊಡ್ತಾ ಇದ್ದೀವಿ ಅಥವಾ ಏನೋ ನಿಮಗೆ ಸಹಾಯ ಮಾಡ್ತಾ ಇದ್ದೀವಿ ಅನ್ನೋದು ಆಗಬಾರ್ದು. ಅದು ಪ್ರತಿಯೊಬ್ಬ ಮಾನವನ ಹಕ್ಕು. ಅದನ್ನ ಒಂದು ಕಾನೂನಾಗಿ ಮಾರ್ಪಾಟ್ ಮಾಡಿದ್ದೇ ಈ NFSA Act, Karnataka ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆ.
ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯ ಆಹಾರ ಮತ್ತು ಪೌಷ್ಟಿಕ ಭದ್ರತೆಯನ್ನು ಮಾನವ ಜೀವನ ಚಕ್ರದ ದೃಷ್ಟಿಕೋನದಿಂದ ಒದಗಿಸುವ ಉದ್ದೇಶವನ್ನು ಹೊಂದಿದ್ದು, ಜನರು ಗೌರವದ ಜೀವನ ನಡೆಸಲು ಕೈಗೆಟುಕುವ ಬೆಲೆಯಲ್ಲಿ ಗುಣಮಟ್ಟದ ಆಹಾರ ಪಡೆಯುವುದನ್ನು ಖಾತ್ರಿಗೊಳಿಸುವುದೇ ಈ NFS Act 2013 ಅದರ ಉದ್ದೇಶ. ಈ ಆಹಾರ ಸುರಕ್ಷತೆ ತಮಗೆಲ್ಲ ಗೊತ್ತಿದೆ. ಮನುಷ್ಯ ಬದುಕಬೇಕು ಅಂದರೆ ಆಹಾರ ಬೇಕು, ನೀರು ಬೇಕು, ಶುದ್ಧವಾದ ಗಾಳಿ ಇರಬೇಕು. ಇವು ಮೂರು ಅಬ್ಸಲ್ಯೂಟ್ಲಿ ನೆಸೆಸರಿ. ಅದಿಲ್ಲದೆ ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಆಹಾರ ಧಾನ್ಯಗಳ ಖರೀದಿ ಮಾಡುವಾಗಲೂ ನಾವು ಶುದ್ಧವಾದ ಆಹಾರ ಪದಾರ್ಥಗಳನ್ನ ಖರೀದಿ ಮಾಡಬೇಕು. ಅದಕ್ಕೆ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡುವಾಗಲೂ ಸಹ ಅದನ್ನು ಸುರಕ್ಷಿತವಾಗಿ ಮಾಡ್ಕೋಬೇಕಾಗತ್ತೆ. ಮತ್ತು ನ್ಯಾಯಬೆಲೆ ಅಂಗಡಿಗಳು ಮತ್ತು ಗೋದಾಮುಗಳಲ್ಲಿ ಎಲ್ಲಿ ಶೇಖರಣೆ ಮಾಡಿರ್ತೀವೋ ಅದನ್ನು ನಾವು ವೈಜ್ಞಾನಿಕವಾಗಿ ಶೇಖರಣೆ ಮಾಡೋದ್ರಿಂದ ಇದರ ಸುರಕ್ಷತೆಯನ್ನು ನಾವು ಕಾಪಾಡಬೇಕಾಗಿ ಬರ್ತದೆ. ಮತ್ತು ಇನ್ನು ಕಾನೂನಿನ ಅರಿವು. ಕಾನೂನಿನ ಅರಿವು ಸರ್ಕಾರದ ಯೋಜನೆಗಳು ಪರಿಣಾಮಕಾರಿಯಾಗಿ ಜನರಿಗೆಲ್ಲ ತಲುಪಬೇಕಾದ್ರೆ ಈ 14 ಲೈನ್ ಡಿಪಾರ್ಟ್ಮೆಂಟ್ಸ್ ನಮ್ಮ ಅಧಿಕಾರಿಗಳೇನಿದ್ದಾರೆ ಅವರು ಸಮರ್ಪಕವಾಗಿ ಅವ್ರ ಕೆಲಸವನ್ನು ಅವ್ರು ಮಾಡಬೇಕಾಗತ್ತೆ. ಅದನ್ನೆಲ್ಲ ಮಾನಿಟರ್ ಸಹ ನಾವು ಮಾಡ್ತೀವಿ. ಅರ್ಹರಿಗೆ, ಬಡವರಿಗೆ, ದುರ್ಬಲ ವರ್ಗದವರಿಗೆ, ಮಕ್ಕಳಿಗೆ, ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ಅವರಿಗೆ ಪೋಷಕ ಆಹಾರವನ್ನು ಕಾನೂನಾತ್ಮಕ ಹಕ್ಕಿನ ರೂಪದಲ್ಲಿ ಒದಗಿಸುವುದು ಈಗ ನಮ್ಮೆಲ್ಲರ ಕರ್ತವ್ಯ. ಒಂದು ಯಾವುದೇ ಗ್ರಾಹಕ ಆದವರು ತಿಳ್ಕೋಬೇಕಾದದ್ದು, ಯಾವುದೇ ಒಂದು ತಮಗೆ ಸಿಗಬೇಕಾದಂಥ ಒಂದು ಯಾವುದು ಸೌಲಭ್ಯಗಳಿವೆ ಅದನ್ನು ಅವರು ಪಡ್ಕೋಬೇಕು. ಈಗ ನ್ಯಾಯಬೆಲೆ ಅಂಗಡಿಗಳಲ್ಲಿ ತಮಗೆಲ್ಲ ಗೊತ್ತಿದೆ, ಎಷ್ಟೋ ಕಡೆ ರೇಷನ್ ಕಾರ್ಡ್ ಕೊಡ್ತಾ ಇರಲ್ಲ. ಈಗ ಎಷ್ಟೋ ರೇಷನ್ ಕಾರ್ಡ್ಗಳು ಅನಧಿಕೃತವಾಗಿ ತಾವೇ ತಾವಾಗ ರದ್ದಾಗ್ಬಿಟ್ಟಿದೆ. ಅಂಥವ್ರನ್ನೆಲ್ಲ ನಾವು ಮರು ಸೇರ್ಪಡೆ ಮಾಡಿಕೊಡ್ತೀವಿ. ತಾವೆಲ್ಲ ತಹಶೀಲ್ದಾರ್ ಅವ್ರಿಗೆ ಒಂದು ಅರ್ಜಿ ಕೊಟ್ಟರೆ ಸಾಕು. ಆಮೇಲೆ ಹೆಸರು ಕಡಿತ ಮಾಡೋದು, ಅನಧಿಕೃತವಾಗಿ ರದ್ದು ಮಾಡುವಂಥದ್ದು, ಯಾರೋ ಒಬ್ಬರು ಮನೆಯಲ್ಲಿ ಕೆಲಸದಲ್ಲಿದ್ದರೆ ಇಡೀ ಮನೆಗೆ ಅಕ್ಕಿಯನ್ನು ಕೊಡುವಂಥ ನಿಲ್ಲಿಸುವಂಥದ್ದು, ಅದನ್ನೆಲ್ಲ ಸಾಕಷ್ಟು ಮಾರ್ಪಾಟುಗಳನ್ನ ಮಾಡಿದ್ದೀವಿ. ಮತ್ತು ಅಂಗಡಿಗಳಲ್ಲಿ ಧಾನ್ಯ ಕಡಿಮೆ ತೂಕ ಕೊಡ್ತಾ ಇದ್ರೆ, ಅದರ ದುರುಪಯೋಗ, ಭ್ರಷ್ಟಾಚಾರ ಆಗ್ತಾ ಇದ್ರೆ ಅದನ್ನು ಸಹ ನಾವು ಮಾನಿಟರ್ ಮಾಡ್ತೀವಿ. ಅಂಗಡಿಯನ್ನು ದಿನದ ಮಂಗಳವಾರ ಬಿಟ್ಟರೆ ಅವರು ಇನ್ನು ದಿನದ 26 ದಿನನೂ ಓಪನ್ ಮಾಡಬೇಕು. ಅವ್ರಿಗೆ ಅಕಸ್ಮಾತ್ ತೆಗೀಲಿಲ್ಲ ಅಂದರೆ ತಾವು ಬಂದು ಕಂಪ್ಲೇಂಟ್ ಮಾಡ್ಬೋದು. ಮತ್ತು ಬಯೋಮೆಟ್ರಿಕ್ ಈ ಹೆಬ್ಬೆಟ್ಟು, ಕೆಲವ್ರಿಗೆಲ್ಲ ವಯಸ್ಸಾದವ್ರಿಗೆ ಹೆಬ್ಬೆಟ್ಟು ಸಿಗಲ್ಲ, ಅಂಥವ್ರಿಗೆ ಹೆಬ್ಬೆಟ್ಟು ಕೊಡುವಂಥದ್ದನ್ನು ಸಹ ವ್ಯವಸ್ಥೆ, ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಿದ್ದೀವಿ ಕಾರ್ನಿಯ ಮುಖಾಂತರ. ಮತ್ತು ಮಧ್ಯಾಹ್ನದ ಊಟ, ಮಿಡ್ ಡೇ ಮೀಲ್ಸ್ ಅಂತ ಮಕ್ಕಳಲ್ಲಿ ಕೊಡ್ತೀವಲ್ಲ, ಅದರಲ್ಲಿ ಶಾಲೆಗಳಲ್ಲಿ ಸರಿಯಾಗಿ ಊಟ ಕೊಡದೇ ಇದ್ರೆ, ಕಳಪೆ ಗುಣಮಟ್ಟದ ಆಹಾರ ಕೊಡ್ತಾ ಇದ್ರೆ, ಜಾತಿ ಆಧಾರಿತ ಭೇದ ಭಾವ ಮಾಡ್ತಾ ಇದ್ರೆ, ಕೆಲವರೆಲ್ಲ ಈ ಕೆಲವು ಶಾಲೆಗಳಲ್ಲಿ ಮೊಟ್ಟೆಗಳನ್ನ ಕೊಡಲ್ಲ, ಬ್ರಾಹ್ಮಣರು ಅಥವಾ ಲಿಂಗಾಯತರು ಅಂತ ಶಾಲೆಗಳಲ್ಲಿ, ಅದು ತಪ್ಪು. ನಾವೇನ್ ಮಾಡ್ತೀವಿ, ಎಲ್ಲ ಶಾಲೆಗಳಲ್ಲೂ ಎಲ್ಲರಲ್ಲೂ ಕೊಡಬೇಕು. ಬಾಳೆಹಣ್ಣು ಬೇಡ, ಮೊಟ್ಟೆ ಬೇಡ ಅಂದ್ರೆ ಮಾತ್ರ ಬಾಳೆಹಣ್ಣು ಕೊಡ್ಬೇಕಾಗುತ್ತೆ.
ಕೆಲವು ಕಡೆ ಆ ಮಿಡ್ ಡೇ ಮೀಲ್ಸ್ ಸಹ ಹಣ ದುರುಪಯೋಗ ಆಗುತ್ತೆ. ಅಂಥದ್ದನ್ನು ಸಹ ನಾವು ತಪ್ಪಿಸ್ಬೇಕು. ಅದು ತಮಗೆಲ್ರಿಗೂ ಗೊತ್ತಿರಲಿ. ಮತ್ತು ಮೇಯ್ನು ಈ ಅಂಗನವಾಡಿಗಳಲ್ಲಿ ಗರ್ಭಿಣಿ ಮತ್ತು ತಾಯಿ ಮಹಿಳೆಯರಿಗೆ ಆಹಾರ ಸಿಗದೇ ಇರುವಂಥದ್ದು, ಪೂರಕ ಪೋಷಣ ಆಹಾರದ ಗುಣಮಟ್ಟ ಸರಿ ಇಲ್ಲದೆ ಇರುವಂಥದ್ದು, ಮತ್ತು ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸದೇ ಇದ್ದರೆ ಮಕ್ಕಳಿಗೆ ಟೇಕ್ ಹೋಮ್ ರೇಷನ್, ಈಗ 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಟೇಕ್ ಹೋಮ್ ರೇಷನ್ ಅಂತ BPL card ಇರುವಂಥ ಪ್ರತಿ ಮಕ್ಕಳಿಗೂ ಟೇಕ್ ಹೋಮ್ ರೇಷನ್ ಅಂತ ಸರ್ಕಾರ ಕೊಡುತ್ತೆ. ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ಟೇಕ್ ಹೋಮ್ ರೇಷನ್ ಅಂಗನವಾಡಿಗಳ ಮುಖಾಂತರ ಡಿಸ್ಟ್ರಿಬ್ಯೂಟ್ ಆಗಬೇಕು. ಅದಾಗಿಲ್ಲ ಅಂದರೆ ಸಹ ನಾವು ಆ್ಯಕ್ಷನ್ ತಗೋತೀವಿ, ತಾವೆಲ್ಲ ಕಂಪ್ಲೇಂಟ್ ಮಾಡ್ಬೋದು. ಇತರೆ ಈಗ ಮಾತೃತ್ವದ ಹಕ್ಕುಗಳು ಅಂತ ತಮಗೆಲ್ಲ ಗೊತ್ತಿರ್ಬೋದು. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ 5,000 ರೂಪಾಯಿ, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ 6,000 ರೂಪಾಯಿ, ಅದು ಹೆಣ್ಮಕ್ಳಾದ್ರೆ ಮಾತ್ರ. ಆ ಫಸ್ಟ್ ಪ್ರೆಗ್ನೆನ್ಸಿ ಒಂದು ಸಾರಿ ಪ್ರೆಗ್ನೆನ್ಸಿ ಅಂತ ಗೊತ್ತಾದರೆ 2,000 ರೂಪಾಯಿ ಕೊಡ್ತೀವಿ, ಮತ್ತು ಡೆಲಿವರಿ ಆದಮೇಲೆ 3,000 ರೂಪಾಯಿ. ಇದನ್ನು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ತಾವು ಗೊತ್ತಿಲ್ಲದೆ ಇರೋರಿಗೆ ಈ ಅರಿವನ್ನು ಮೂಡಿಸಿ ಅವರಿಗೆ ಅವರ ಹಕ್ಕುಗಳನ್ನ ಕೊಡಬೇಕಾದದ್ದು ಅವ್ರ ಕರ್ತವ್ಯ. ಮತ್ತು ಕೆಲವರು ದಾಖಲೆಗಳು, ನಿಮಗೆ ಆಧಾರ್ ಕಾರ್ಡ್ ಸರಿ ಇಲ್ಲ, OTP ಬರಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡ್ತಾರೆ, ಅದು ಸಹ ಆಗಬಾರ್ದು. ಅಂಥವ್ರು ಯಾರಾದರೂ ಇದ್ರೂ ಸಹ ತಮ್ಮ ನನ್ನ ಗಮನಕ್ಕೆ ತಂದರೆ ನಾವು ಅದನ್ನು ಸಹ ಸರಿ ಮಾಡಿ ಕೊಡ್ತೀವಿ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆನಂದ್ ಎಂ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶೋಭಾರಾಣಿ ವಿಜೆ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ, ವಕೀಲರ ಸಂಘದ ಅಧ್ಯಕ್ಷ ಟಿಎಸ್ ಸತ್ಯಾನಂದ, ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಸಂಘದ ಅಧ್ಯಕ್ಷ ವಂಸತ್ಕುಮಾರ್, ನ್ಯಾಷನಲ್ ಲಾ ಕಾಲೇಜಿನ ತರಬೇತಿ ಸಂಯೋಜಕರಾದ ಕುಮಾರಸ್ವಾಮಿ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಜಂಟಿ ನಿರ್ದೇಶಕ ಪ್ರತೀಕ್ ಹೆಗ್ಡೆ, ಡಾಕ್ಟರ್ ಶಶಿಧರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.